ಅವ್ರ ಹೆಸರು ಅದು. ಅದಕ್ಕೆ ನಾನು ಅವ್ರನ್ನ ಮನೆಗೆ ಕರ್ಕೊಂಬಂದು ನಿನಗೆ ಭೇಟಿ ಮಾಡಿಸಿ ಎಲ್ಲನೂ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ಅಲ್ಲಿವರೆಗೂ ಬೇಡ ಅದಕ್ಕೆ. ನೀನು ಅವ್ರನ್ನ ನೋಡಿದ್ರೆ ಏನಂತ ಏನು ಅದಕ್ಕೆ ಅವ್ರನ್ನ ನಿನಗೆ ನಾನು ಆಮೇಲೆ ಕರ್ಕೊಂಬರಕ್ಕೆ ಹೇಳ್ತೀನಿ. ಅವ್ರನ್ನ ಅಲ್ಲಿ ಬರಕ್ಕೆ ಹೇಳ್ತೀನಿ. ಅದಕ್ಕೆ ಇಬ್ರು ಕೂಡಿ ನಾವು ಹೋಗೋಣ, ಭೇಟಿಯಾಗಿ ಬರೋಣ. ಫಸ್ಟ್ ನೀನು ಮಾತಾಡು, ನಿನಗೆ ಇಷ್ಟ ಆಗಿದ್ರೆ ಆಮೇಲೆ ನೀನು ಬಂದು ಅಮ್ಮನ ಜೊತೆ ಮಾತಾಡೋದಕ್ಕೆ.
ಹೌದಾ? ಸರಿ ಸರಿ, ಆಯ್ತು ಬಿಡು. ಹಾಗಾದರೆ ನಾನು ನಾಷ್ಟ ರೆಡಿ ಮಾಡ್ತೀನಿ, ನೀ ಸ್ನಾನ ಮಾಡ್ಕೊಂಡು ಬಾ. ಸ್ನಾನ ಮಾಡಿಕೊಂಡು ರೆಡಿ ಆಗು, ಟಿಫಿನ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಹೋಗಿ ಬರೋಣ.
ಸರಿ ಅದಕ್ಕೆ ಅಷ್ಟೇ ಮಾಡೋಣ. Thank you so much ಅದಕ್ಕೆ, ಮುದ್ದಿನ ಅದಕ್ಕೆ.
ಸರಿ ಸರಿ, ನಾನು ಹೋಗ್ತೀನಿ, ನೀನು ಬಾ.
ಸರಿ ಆಯ್ತು ಅದಕ್ಕೆ, I love you ಅದಕ್ಕೆ. ಅಮ್ಮಂಗೆ ಹೇಳ್ಬೇಡ ಅದಕ್ಕೆ, ಇವಾಗ ನೀನು ಮಾತಾಡಿ ನಿನಗೆ ಇಷ್ಟ ಆದಮೇಲೆ ಅಮ್ಮನ್ಗೆ ಹೇಳು.
ಸರಿ ಸರಿ, ಆಯಿತು.
ಪಾಪ ಅದಕ್ಕೆ ಎಷ್ಟು ಒಳ್ಳೆಯವರು. ನನ್ನ ಮದುವೆಗೆ ಒಪ್ಪಿಸ್ತೀನಿ ಅಂತ ಹೇಳಿದ್ರು ಅಮ್ಮಂಗ. ಇಂಥ ಅದಕ್ಕೆ ಸಿಗಕ ನಾನು ಪುಣ್ಯ ಮಾಡೇನಿ. ಆದ್ರೆ ನಾನು ಲವ್ ಮಾಡೋ ಹುಡುಗನ ಅಪ್ಪ ಅಮ್ಮ ಒಪ್ಕೋತಾರ? ನನಗದ ಭಯ ಆಗ್ತಾ ಇರೋದು. ಹೇಗಾದ್ರೂ ಅದಕ್ಕೆ ಒಪ್ಪಿಸ್ತೀನಿ ಅಂದ್ರಲ್ಲ, ಸಾಕ್ಬಿಡು ನನಗೆ.
ಶಿಟ್, ಏನಾಯಿತು ನನ್ನ ಜೀವನ? ಹೇಗೆ ಗೀತನ ಬಗ್ಗೆ ಎಲ್ಲ ಗೊತ್ತಾಯ್ತು? ಯಾರು ಹೇಳಿದ್ದು? ನನಗಂತೂ ಒಂದೂ ಗೊತ್ತಾಗ್ತಾ ಇಲ್ಲ. ಗೀತನ ನಾನು ಹೇಗೆ ಮರೀಲಿ? ಇಷ್ಟು ವರ್ಷ ಅವಳನ್ನ ಲವ್ ಮಾಡಿ ನಾನು ಹೇಗೆ ಮರೀಲಿ? ಅವಳು 50,000 ರೂಪಾಯಿಗೋಸ್ಕರ ನನ್ನನ್ನು ಪ್ರೀತಿ ಮಾಡದ್ಲ? 50,000 ತಗೊಂಡು ಮನೆ ಬಿಟ್ಟು ಹೋದ್ಲ? ಇದನ್ನ ನಾನು ನಂಬೇಕಾ? ಏನು ಮಾಡಬೇಕು ಅಂತ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೇ, ನಾನು ಪ್ರೀತಿ ಮಾಡಿದ್ದು ಸುಳ್ಳ? ಇಷ್ಟು ವರ್ಷ ನಾನು ಪ್ರೀತಿ ಮಾಡಿದ್ದು ಸುಳ್ಳ? ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಇನ್ಮೇಲೆ ನಾನು ಮೀನನ ಜೊತೆ ಸಂಸಾರ ಮಾಡಬೇಕಾ? ಅದು ಹೇಗಾಗುತ್ತೆ? ಇಷ್ಟು ದಿನ ಅವಳನ್ನ ನಾನು ದ್ವೇಷ ಮಾಡಿ ಇವಾಗ ಅವಳ ಮೇಲೆ ನನಗೆ ಯಾವ ಫೀಲಿಂಗ್ಸು ಬರಲ್ಲ. ಅವಳ ಮೇಲೆ ನನಗೆ ಯಾವುದೇ ಆದ ಫೀಲಿಂಗ್ಸ್ ಕೂಡ ಇಲ್ಲ.
ರೀ ರೀ ರೀ,
ಕಣ್ಣೀರು ಒರೆಸ್ಕೊಂಡ್ಬಿಡ್ಬೇಕು. ಮತ್ತೆ ಇವಳು ಏನು ಅನ್ಕೋತಾಳೋ ಏನೋ. ಹೇಳು ಮೀನಾ, ಏನಾಯಿತು?
ರೀ, ನಿಮಗೆ ಎಷ್ಟು ಬೇಜಾರಾಗಿದೆ ಅಂತ ನನಗೆ ಗೊತ್ತು ರೀ. ಆದರೆ
ಏನು ಮಾಡೋಕ್ಕಾಗತ್ತೆ ಮೀನಾ, ನನ್ನ ಲೈಫಲ್ಲಿ ಇದೆಲ್ಲ ಆಗಬೇಕಾಗಿತ್ತು. ಅಪ್ಪ ಅಮ್ಮನ ಕಡೆಯಿಂದ ನಾನು ಹೊಡೆಸ್ಕೋಬೇಕಾಗಿತ್ತು. ಎಲ್ಲರ ಕಡೆಯಿಂದ ಬೈಸ್ಕೊಂಡಾಗ ನನಗೆ ಬುದ್ಧಿ ಬರಬೇಕು ಅಂತ ಅನಿಸುತ್ತೆ ಏನೋ. ಆದರೆ ಏನು ಮಾಡಲಿ ಮೀನಾ, ನನಗೆ ನಿನ್ನ ಮೇಲೆ ಯಾವುದೇ ರೀತಿಯಾದ ಫೀಲಿಂಗ್ಸೇ ಇರಲಿಲ್ಲ. ಇವಾಗ ಅದನ್ನು ನಾನು ಬರ್ಸ್ಕೋಬೇಕು. ಆದರೆ ಹೆಂಗಂತ ನನಗೆ ಗೊತ್ತಾಗೋದಿಲ್ಲ. ಇನ್ನೊಂದು ಏನಂದ್ರೆ, ಅಮ್ಮ ನೋಡಿದ್ರೆ ನಾಳೆನೇ ನಿಮ್ಮ ಪ್ರಸ್ತ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಇಲ್ಲದೆ ಪ್ರಸ್ಥಾನ ಹೇಗೆ ಮಾಡ್ಕೊಳ್ಳೋದು? ನಮಗೂ ಟೈಮ್ ಬೇಕು ಅಲ್ಲ. ನಾನು ನಿನ್ನನ್ನು ಇಷ್ಟಪಡೋದಕ್ಕೆ ಸ್ವಲ್ಪ ದಿನ ಆದರೂ ಬೇಕು ಅಲ್ವಾ? ಮೇಲೆ ಬಿದ್ದು ಈ ರೀತಿ ಒಂದೇ ಸಮನೆ ಪ್ರಸ್ತಾವ ಮಾಡ್ಕೊ ಅಂದರೆ ಹೇಗಾಗುತ್ತೆ? ನೀನೇ ಯೋಚನೆ ಮಾಡು.
ಹೌದು ರೀ, ಅದಕ್ಕೆ ನಾನು ಅತ್ತೆ ಹತ್ರ ಮಾತಾಡಿದೆ. ನಮಗೆ ಇವಾಗಲೇ ಬೇಡ, ಅವ್ರಿಗೆ ಅವರಾಗೆ ನನ್ನ ಪ್ರೀತಿ ಮಾಡಬೇಕು, ಅವರಾಗೆ ನನ್ನ ಜೊತೆ ಸಂಸಾರ ಮಾಡ್ತೀನಿ ಅಂತ ಒಪ್ಕೊಂಡಾಗ ನೀವು ಪ್ರಸ್ಥಾನ ರೆಡಿ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಬೇಡ ಅಂತ ನಾನೇ ಹೇಳಿದೆ. ಅತ್ತೆ ಮನ ಹ್ಞೂ ಅಂದ್ರು ರೀ.
ಹೌದಾ? Thank you so much Meena. ಆದರೂ ನೀನು ನನ್ನ ಇಷ್ಟ ಅರ್ಥ ಮಾಡ್ಕೊಂಡಿದ್ಯಲ್ಲ, thank you so much. ನನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದೀಯ, ಆದರೆ ನಾನೇ ನಿನ್ನನ್ನು ಸ್ವಲ್ಪ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ನಿನ್ನೆ ನಿನ್ನ ಹೊಡೆದಿರೋದಕ್ಕೆ ನನ್ನ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡು ಮೀನಾ.
ರೀ, ನೀವು ಈ ರೀತಿ ಎಲ್ಲ ಕ್ಷಮೆ ಕೇಳಬೇಡ್ರಿ, ನನಗೆ ತುಂಬ ಬೇಜಾರಾಗುತ್ತೆ. ನಂದೇನಾದರೂ ತಪ್ಪಿದ್ರೆ ನನ್ನ ಕ್ಷಮಿಸ್ಬಿಡಿ. ನಾನು ನಿಮ್ಮನ್ನು ತಪ್ಪಿದ್ದು ನಂದು ತಪ್ಪಾಯಿತು ರೀ. ಪ್ಲೀಸ್ ನನ್ನ ಕ್ಷಮಿಸ್ಬಿಡ್ರಿ.
ಸರಿ, ನನಗೆ ನಿನ್ನ ಮೇಲೆ ಯಾವುದೇ ರೀತಿಯಾದ ಕೋಪ ಇಲ್ಲ ಬಿಡು. ನಾನು ಮಾಡಿರೋದು ತಪ್ಪೇ ತಾನೇ. ನಿನ್ನನ್ನು ಮದುವೆ ಆಗಿದ್ದು ನಾನು ತಪ್ಪು. ಯಾಕಂದರೆ ಮದುವೆ ಆಗಬೇಕಾದ್ರೆ ನಾನು ನಿನ್ನ ಮುಂದಾದರೂ ಹೇಳಬೇಕಾಗಿತ್ತು ನಾನು ಬೇರೆ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ನಾನು ಅದು ಕೂಡ ಮಾಡಲಿಲ್ಲ. ಅಮ್ಮ ಹೇಳಿದ್ರು ಅಂತ ಹೇಳಿ, ಅಮ್ಮ ಆಣೆ ಹಾಕಿದ್ರು ಅಂತ ಹೇಳಿ ನಿನಗೆ ತಾಳಿ ಕಟ್ಬಿಟ್ಟೆ. ತಾಳಿ ಕಟ್ಟಿ ನಿನ್ನ ಜೀವನನೂ ನನ್ನಿಂದ ಹಾಳಾಗ್ತಾ ಇತ್ತು. ಇವಾಗ ಗೀತಾಗೇನು ಬಿಡು, ಮದುವೆ ಆಗಿಲ್ಲ, ಅವಳನ್ನ ಯಾರಾದರೂ ಮದುವೆ ಆಗ್ತಾರೆ. ಅವಳು 50,000ಕ್ಕೋಸ್ಕರ ನನ್ನ ಪ್ರೀತಿ ಮಾಡಿದ್ಲು ಅಂತ ಕೇಳಿ ನನಗೆ ಭಾಳ ಬೇಜಾರಾಗ್ತಾ ಇರೋದು ಮೀನಾ.
ಏನು ಮಾಡೋದಕ್ಕಾಗತ್ತೆ ರೀ? ಒಬ್ಬೊಬ್ಬರು ರೊಕ್ಕದ ಸಲುವಾಗಿನೇ ಪ್ರೀತಿ ಮಾಡ್ತಾರೆ. ನಿಜವಾದ ಪ್ರೀತಿ ಬರಬೇಕಾದ್ರೆ ಮನಸ್ಸಿಂದ ಬರಬೇಕು ರೀ. ಸತ್ರು ಕೂಡ ನಿಮ್ಮ ಜೊತೆ ಸಾಯಬೇಕು ಅನ್ನೋ ರೀತಿ ಪ್ರೀತಿ ಇರಬೇಕು. ಅದು ರೀ ನಿಜವಾದ ಪ್ರೀತಿ ಅಂದರೆ. ಈ ದುಡ್ಡಿಗಾಗಿ ಆಸ್ತಿಗಾಗಿ ಪ್ರೀತಿ ಹುಟ್ಟಬಾರ್ದು ರೀ. ಮನಸ್ಸಿಗೆ ಇಷ್ಟ ಆಗೋ ರೀತಿ ಪ್ರೀತಿ ಮಾಡಬೇಕು. ಅವ್ರನ್ನ ಮನಸ್ಸು ನೋಡಿ ನಾವು ಪ್ರೀತಿ ಮಾಡಬೇಕು. ಅದೇ ರೀ ನಿಜವಾದ ಪ್ರೀತಿ ಅಂದರೆ.
ಹೌದು ಮೀನಾ, ನಂದು ತುಂಬಾ ತಪ್ಪಾಯಿತು. ನಿನಗೆ ಮುಖ ತೋರ್ಸೋಕ್ಕೂ ನನಗಾಗ್ತಾ ಇಲ್ಲ. ಆದರೆ ಏನು ಮಾಡಲಿ, ತಪ್ಪಾಗಿದೆ ಅಂತ ನಾನು ಒಪ್ಕೊಳ್ತಾ ಇದ್ದೀನಿ. ನನ್ನನ್ನು ಕ್ಷಮಿಸ್ಬಿಡು ಮೀನಾ.
ರೀ, ನೀವು ತಪ್ಪಾಗಿದೆ ಅಂತ ಎಲ್ಲ ಕೇಳಬೇಡ್ರಿ. ನಿಮ್ಮ ಪಶ್ಚಾತ್ತಾಪನ ನಿಮ್ಗೆ ಅರ್ಥ ಆಯ್ತಲ್ಲ, ನನಗಷ್ಟೇ ಸಾಕು ರೀ. ಇನ್ಮೇಲಾದರೂ ನನ್ನ ಜೊತೆ ಚೆನ್ನಾಗಿರ್ರಿ, ಅಷ್ಟೇ ನಾನು ಕೇಳೋದು. ನನಗೆ ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ. ತಂದೆನಂತೂ ನಾನು ಹುಟ್ಟಿದಾಗಿಂದ ನೋಡೇ ಇಲ್ಲ. ತಂದೆ ಪ್ರೀತಿನ ಮಾವ ಕೊಡ್ತಾ ಇದ್ದಾರೆ. ನಮ್ಮ ಅಮ್ಮ ಮತ್ತು ನಮ್ಮ ತಮ್ಮ ಕೂಡ ಇಲ್ಲಿಗೆ ನಾನು ಕರೆಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಅತ್ತೆ ಹೇಳಿದರು ಕರೆಸಿ ಅಂತ ಹೇಳಿ. ಅದಕ್ಕಾಗಿ ನೀವು ನನ್ನ ಜೊತೆ ಚೆನ್ನಾಗಿದ್ರೆ ನಾನು ಅವ್ರನ್ನ ಕರೆಸ್ತೀನಿ ರೀ. ಇಲ್ಲ ಅಂದರೆ ಇಲ್ಲ ರೀ.
ನಾವೇ ಅಲ್ಲಿಗೆ ಹೋಗಿ ಬರೋಣ. ನಾನೇ ನಿನ್ನನ್ನು ಕರ್ಕೊಂಡೋಗಿ ಬರ್ತೀನಿ. ಇಲ್ಲ ಅವರೇ ಇಲ್ಲಿ ಬರಲಿ ಅಂದರೆ ಬರಲಿ. ನೀನು ಹೇಗೆ ಹೇಳ್ತಿ ಹಾಗೆ ಮೀನಾ. ಇನ್ಮೇಲೆ ನಾನು ನಿನ್ನನ್ನು, ನೀನು ಏನೇ ಹೇಳಿದ್ರು ನಾನು ಅದನ್ನೇ ಕೇಳೋದು ಮೀನಾ.
ನಂಗೆ ಭಾಳ ಖುಷಿ ಆಯಿತು ರೀ. ಆದರೆ ನಿಮ್ಗೆ ಯಾವುದೇ ರೀತಿಯಾದ ಬೇಜಾರಿಲ್ಲ ಅಲ್ವಾ ನನ್ನನ್ನು ಪ್ರೀತಿ ಮಾಡೋದಕ್ಕೆ? ಮತ್ತು ನಿಮ್ಗೆ ಯಾವುದೇ ರೀತಿಯಾದ ಬಲವಂತದ ಪ್ರೀತಿ ಅಲ್ಲ ಅಲ್ವಾ, ನಿಮ್ಮ ಅಪ್ಪ ಅಮ್ಮ ಹೇಳಿದರು ಅಂತ ಹೇಳಿ?
ಇಲ್ಲ ಮೀನಾ, ಇನ್ಮೇಲೆ ಅವಳನ್ನ ನಾನು ಮರ್ತು ಬಿಡ್ತೀನಿ. ಬರೀ 50,000ಕ್ಕೋಸ್ಕರ ಅವಳನ್ನ ಪ್ರೀತಿ ಮಾಡಿದ್ಲು ಅಂತ ಕೇಳಿ ನನ್ನ ಮನಸ್ಸಿಗೆ ಭಾಳ ಬೇಜಾರಾಯಿತು. ಸಾಯೋ ಹಾಗೆ ಆಗ್ತಾಯಿದೆ. ಅಂಥವಳನ್ನ ಇನ್ನು ಮೇಲೆ ನಾನು ತಿರುಗಿ ಕೂಡ ನೋಡಲ್ಲ. ನನಗೋಸ್ಕರ ನೀನು ಎಲ್ಲರನ್ನೂ ಬಿಟ್ಟು ಬಂದಿದೀಯ. ಇಷ್ಟೆಲ್ಲ ನಾನು ಮಾಡಿದ್ರೂ ನಾನೇ ಅಂತ ನೀನು ನನ್ನ ಜೊತೆ ಜೀವನ ಮಾಡ್ತಾ ಇದೀಯ ಅಂದಮೇಲೆ ಇನ್ಮೇಲೆ ನಾನು ನಿನ್ನನ್ನು ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ನಂಗೆ ಟೈಮ್ ಬೇಕು.
ಸರಿ ರೀ, ನಿಮಗೆ ನನ್ನ ಮೇಲೆ ಯಾವಾಗ ಪ್ರೀತಿ ಬರುತ್ತೋ, ನಿಮಗೆ ಯಾವಾಗ ನನ್ನ ಜೊತೆ ಸಂಸಾರ ಮಾಡಬೇಕು ಅಂತ ಅನ್ಸುತ್ತೋ ಅಲ್ಲಿವರೆಗೂ ನಾನು ಕಾಯ್ತೀನಿ ರೀ. ನಾಷ್ಟ ಮಾಡ್ತಾಯಿದ್ದೀನಿ. ಟಿಫಿನ್ ರೆಡಿ ಆದಮೇಲೆ ನಿಮ್ಮನ್ನ ಕರೆಯೋದಕ್ಕೆ ಬರ್ತೀನಿ, ಅವಾಗ ಬನ್ನಿರಿ. ನೀವು ಸ್ನಾನ ಅದು ಮಾಡ್ಕೊಂಡು ಬನ್ನಿ, ನಾನು ನಾಷ್ಟ ರೆಡಿ ಮಾಡ್ತೀನಿ.
ನಂಗೆ ಬೇಡ ಮೀನಾ, ಮನಸ್ಸಿಗೆ ತುಂಬ ಬೇಜಾರಾಗಿದೆ. ನನಗೆ ಹಸುವೆ ಆಗಿಲ್ಲ, ನಂಗೆ ಬೇಡ, ನೀವು ಮಾಡಿ.
ನೀವು ಮಾಡಿಲ್ಲ ಅಂದರೆ ನಾನು ಹೇಗೆ ರೀ ಮಾಡಲಿ? ಪ್ಲೀಸ್, ನಿಮ್ಗೆ ಇಷ್ಟ ಆಗಿರುವಂಥ ಚಪಾತಿ ಮಾಡ್ತಾಯಿದ್ದೀನಿ, ಪ್ಲೀಸ್ ಬಂದು ನಾಷ್ಟ ಮಾಡಿ ಸ್ನಾನ ಮಾಡ್ಕೊಂಡು ಬನ್ನಿರಿ.
ಸರಿ ಆಯಿತು ಮೀನಾ, ನೀನು ಹೋಗಿರು, ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ.
ಸರಿ ಆಯಿತು ರೀ.
ಥೂ, ಏನೆಲ್ಲ ಆಯಿತು ನನ್ನ ಜೀವನ. ಆ ಹಾಳಾದ ಗೀತ ನನ್ನ ಲವ್ ಮಾಡಿದ್ದೆ ತಪ್ಪಾಯ್ತು. ಅವಳು ಒಳ್ಳೆಯವಳನ್ನಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ಆದ್ರೆ 50,000ಕ್ಕೋಸ್ಕರ ನನ್ನ ಪ್ರೀತಿ ಮಾಡಿದ್ಲಾ? ಅದು ನಿಜಾನಾ? ಅದನ್ನ ನಾನು ನಂಬೇಕಾ ಬೇಡವಾ ಅಂತ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಇನ್ನು ಮೇಲೆ ನಾನು ಅವಳಿಗೆ ಯಾವುದೇ ರೀತಿಯಾದ ಕಾಲ್ಗಳು ಮಾಡಲ್ಲ, ಏನು ಮಾಡಲ್ಲ. ಅವಳ ನಂಬರ್ನೇ ನಾನು ಬ್ಲಾಕ್ ಮಾಡಿಬಿಡ್ತೀನಿ. ಹಾಳಾಗಿ ಹೋಗ್ಲಿ ಅವಳು. ಇನ್ನೆಲ್ಲಾದರೂ ಅವಳನ್ನು ಕಂಡ್ರೆ ಸಾಕು, ಚಪ್ಪಲಿ ತೊಗೊಂಡು ಹೊಡಿತೀನಿ ಅವಳನ್ನು. 50,000ಕ್ಕೋಸ್ಕರ ನನ್ನ ಪ್ರೀತಿ ಮಾಡಿದ್ಯಾ ಅಂತ ಅವಳನ್ನ ಮುಖಕ್ಕೆ ಹೊಡೆದಾಗ ಕೇಳ್ತೀನಿ. ಸಿಗ್ಲಿ ಅವಳನ್ನ ನನ್ನ ಕೈಗೆ. ನಾನು ಅವಳನ್ನ ಮನಸಾರೆ ಪ್ರೀತಿ ಮಾಡಿದೆ, ನನ್ನ ಎಷ್ಟು ಅವಳನ್ನ ಪ್ರೀತಿ ಮಾಡಿದೆ. ಆದರೆ ಅವಳು ಈ ಥರ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಛೇ, ಇನ್ಮೇಲೆ ನಾನು ಮೀನನ್ನ ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇಂಥ ಹೆಂಡತಿ ನನ್ನ ಜೀವನದಲ್ಲಿ ನನಗೆ ಸಿಗಲ್ಲ. ಹೋಗಿ ಸ್ನಾನ ಮಾಡಿ ಬರ್ತೀನಿ. ಎಲ್ಲನೂ ಮರ್ತು ಬಿಡ್ತೀನಿ. ಇವತ್ತೇ ಗೀತಾ ನಾನು ನನ್ನ ಲೈಫಿಂದ ತೆಗೆದಾಕ್ಬಿಡ್ತೀನಿ. ಇನ್ನೇನೇ ಇದ್ರೂ ನನ್ನ ಲೈಫಲ್ಲಿ ಮೀನಾಗಷ್ಟೇ ಸ್ನಾನ ಇರೋದು. ಇನ್ನು ಮುಂದೆ ಯಾವಳಿಗೂ ಸ್ನಾನನ ಇಲ್ಲಿ ನನ್ನ ಹೃದಯದಲ್ಲಿ ಮೀನಾನ್ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇಂಥ ಅಪ್ಸರೆನ ನಾನು ಬಿಟ್ಟು ಅಂಥ ಹಳ್ಳಿ ವೇಷದಲ್ಲಿರೋ ಒಂದು ಕೋಮುಖ ವ್ಯಾಘ್ರನ ನಾನು ಪ್ರೀತಿ ಮಾಡಿದೆ ಅಂತ ಅನಿಸ್ತಾ ಇದೆ. ಇನ್ಮೇಲೆ ನಾನು ಏನೇ ಇದ್ರೂ ಎಲ್ಲನೂ ನನಗೆ ಮೀನಾನೇ, ಎಲ್ಲನೂ ನನಗೆ ಮೀನಾನೇ. ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ. ಎಂಥ ಹೆಂಡ್ತಿನ ಬಿಟ್ಟು ಅಂಥವಳನ್ನ ಲವ್ ಮಾಡಿ, ಛೀ, ನನಗೆ ಇವಾಗ ಶೇಮ್ ಅನಿಸ್ತಾ ಇದೆ. ಪಾಪ ಮೀನಾ ಏನೇ ಅಂದರು ಏನೇ ಮಾಡಿದ್ರು ಅವಳ ಕೈ ಹಿಡ್ಕೊಂಡ್ರು ಎಲ್ಲದಕ್ಕೂ ಸುಮ್ಮನೆ ಇದ್ಲು. ಅವಳನ್ನೇ ನಾನೇ ಎಷ್ಟು ಹೊಡೆದೆ, ಎಷ್ಟು ಮಾಡಿದೆ, ಕುತ್ಕಿ ಇಟ್ಕಕ್ಕೆ ಹೋದೆ, ಕೊಲ್ಲೋದಕ್ಕೆ ಹೋದೆ ಅವಳನ್ನು. ಅವಳ ಕಾಲಿಗೆ ಬಿದ್ದು ನನ್ನ ತಪ್ಪಾಯಿತು ಅಂತ ಕೇಳಬೇಕು ರಾತ್ರಿ ಬಂದಮೇಲೆ. ರಾತ್ರಿ ರೂಮಿಗೆ ಬಂದಮೇಲೆ ಅವಳನ್ನ ತಪ್ಪಾಯಿತು ಅಂತ ಹೇಳಿ ಕಾಲಿಗೆ ಬಿದ್ದು ಅವಳನ್ನ ಕ್ಷಮೆ ಕೇಳಿ ಇನ್ನು ಮುಂದೆ ಅವಳನ್ನ ನಾನು ಪ್ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಪ್ರೀತಿ ಆದಮೇಲೆ ಅವಳ ಜೊತೆ ನಾನು ಸಂಸಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಒಮ್ಗಿಲಿ ಪ್ರೀತಿ ಬಾ ಅಂದರೆ ಬರಲ್ಲ, ನಾನಾಗೆ ಅದನ್ನು ಬೆಳೆಸ್ಕೋಬೇಕು. ಸ್ಟಾರ್ಟ್ ಮಾಡ್ತೀನಿ ಇನ್ಮೇಲೆ. ಹೋಗಿ ಸ್ನಾನ ಮಾಡಿ ಜಲ್ದಿ ಬಂದ್ರಾಯ್ತು. ಮೀನಾ ನಾಷ್ಟ ರೆಡಿ ಮಾಡಿರ್ತೀನಿ ಅಂತ ಹೇಳಿದಾಳೆ. ಹೋಗಿ ನನಗಿಷ್ಟವಾಗಿರುವಂಥ ಚಪಾತಿನ ತಿಂದರೆ ಆಯಿತು.
ರೀ, ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೀರಾ?
ಹೌದು ಮೀನಾ, ಸ್ನಾನ ಮಾಡಿ ಬರ್ತೀನಿ. ನೀನು ನಾಷ್ಟ ಮಾಡಿ ರೆಡಿ ಇರ್ತಾನಂದೆಲ್ಲ, ಅದಕ್ಕೆ ಸ್ನಾನ ಮಾಡೋದಕ್ಕೆ ಬಂದೆ. ಸರಿ ಆಯಿತು ಬಿಡು, ನೀನು ನಾಷ್ಟ ಮಾಡು, ನಾನು ಸ್ನಾನ ಮಾಡಿ ಬರ್ತೀನಿ.
ಸರಿ ಆಯಿತು ರೀ. ಟವಲ್ ಅಲ್ಲೇ ಹಾಕಿದ್ದೀನಿ, ಬ್ರಷ್ ಕೂಡ ಅಲ್ಲೇ ಇದೆ, ಹಲ್ಲುಜ್ಕೊಂಡು ಬನ್ನಿ ರೀ. ಕಾಫಿ ಕುಡಿದು ಆಮೇಲೆ ಸ್ನಾನ ಮಾಡಕ್ಕೆ ಹೋಗ್ತಿದ್ರಲ್ಲ?
ಬೇಡ, ಇವಾಗ ಸ್ನಾನ ಮಾಡ್ಕೊಂಡು ಬಂದು ಕಾಫಿ ಕುಡಿತೀನಿ, ಸರಿನಾ?
ಸರಿ ಆಯಿತು ರೀ, ನಾನು ಹೋಗಿರ್ತೀನಿ ರೀ, ನೀವು ಸ್ನಾನ ಮಾಡ್ಕೊಂಡು ಬನ್ನಿ.
ಸರಿ ಸರಿ ಆಯಿತು ಮೀನಾ. ಮಳೆಯಲಿ ಜೊತೆಯಲಿ ಎಲ್ಲನೂ ಮರೆತು ನಾನು ಇನ್ಮೇಲೆ ಮೀನಾ ಜೊತೆ ಚೆನ್ನಾಗಿರ್ಬೇಕು. ಸ್ನಾನನೂ ಆಯಿತು, ಡ್ರೆಸ್ ಹಾಕೊಂಡಿದ್ದು ಆಯಿತು, ಹೋಗೋಣ.
ಮೀನಾ, ನಾಷ್ಟ ಏನು ಮಾಡೋದಕ್ಕೆ ಹೋಗ್ಬೇಡ. ನಾಷ್ಟಾನ ನಿಮ್ಮ ಮಾವ ಹೊರಗಡೆಯಿಂದ ತೊಗೊಂಬರತ್ತಾರಂತ.
ಮತ್ತೆ ಅತ್ತಿ, ಚಪಾತಿ ಮಾಡಂದ್ರಲ್ಲ, ನಾನು ಅವ್ರಿಗೆ ಹೋಗಿ ಹೇಳೀನಿ ನಿಮ್ಗೆ ಇಷ್ಟವಾದ ಚಪಾತಿ ಮಾಡತ್ತೇನೆ ಅಂತ ಹೇಳಿ. ಮತ್ತು ಇವಾಗ ಬೇಡ ಅಂದ್ರೆ ಮತ್ತೆ ಅವ್ರಿಗೆ ಏನು ಹೇಳ್ರಿ ಅತ್ತಿ?
ಹೇಳ್ತೀನಿ ತಗೋ, ನೀನು ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀರಿ? ನಿಮ್ಮ ಮಾವನೂ ಚಪಾತಿನ ತೊಗೊಂಬಂದಾರು, ಆಮೇಲೆ ದೋಸೆ ತೊಗೊಂಬಂದಾರು, ಎಲ್ಲನೂ ಕೂಡಿ ಎಲ್ಲರೂ ತಿನ್ನೋನು ಅಲ್ಲೇ ಹಾಲ್ನಾಗ ಬಾ. ಅದನ್ನ ಹೇಳಕಂತ ನಾನು ಬನ್ನಿ. ಮಧುನ ಕೇಳಿದ್ಯವ, ಏನಂದ್ಲು ಮಧು?
ಅದು ಅತ್ತಿ, ಅವಳು ಲವ್ ಮಾಡ್ತಾ ಇದ್ದಾಳೆ ಅತ್ತಿ. ಅವ್ರನ್ನ ಹೋಗಿ ನನಗೆ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದಳು. ಅವರು ಯಾರು ಅಂತ ನಾನು ನೋಡಬೇಕು ಅಂತ ಹೇಳಿದ್ಲು. ನೀವು ನೋಡಿ ಅತ್ತಿಗೆ ಫಸ್ಟು, ಆಮೇಲೆ ನೀವು ಅಮ್ಮನ ಜೊತೆ ಮಾತಾಡಿ, ಅಮ್ಮ ಏನು ಹೇಳ್ತಾರೆ ಕೇಳಿ ಅಂತ ಹೇಳಿದ್ಲು ಅತ್ತಿ ಮಧು.
ಏನು ಮಾಡುದೇವ, ನನ್ನ ಮಕ್ಕಳು ಇಬ್ರು ಇದ್ರು ಇಬ್ರು ಹಂಗ ಆಗ್ಬಿಟ್ಟಾರ ನೋಡು. ನನಗ ಈ ವಿಷಯ ಕೇಳಿ ಭಾಳ ಬೇಜಾರಾಯ್ತು ಮೀನಾ.
ನೋಡಿ ಅತ್ತಿ, ನೀವು ಭಾಳ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಅವ್ರು ಯಾರು ಏನು ಅಂತ ನಾನು ಎಲ್ಲ ಸರಿಯಾಗಿ ವಿಚಾರಿಸ್ಕೊಂಡು ಬರ್ತೀನಿ. ಆಮೇಲೆ ಏನಂತೇಳಿ ನೀವು ವಿಚಾರ ಮಾಡಿದ್ರಾಯ್ತಾ. ಅತ್ತಿ ಅದು ಹುಡುಗನ ಫೋಟೋ ಏನಾದರೂ ಬಿಟ್ಟಾರೇನ್ರಿ? ಬಿಟ್ಟರೆ ನನಗೆ ತೋರಿಸ್ರಿ, ನೋಡೋಣ ಅವರು ಹೆಂಗದಾರು ಅಂತ ಹೇಳಿ.
ಏನ್ಯವ್ವ, ಅವ ಇದ್ರ ಅವ ಲವ್ ಮಾಡಿದ, ಈಕಿದ್ರ ಈಕಿ ಲವ್ ಮಾಡಿಳು. ನಮ್ಮ ಮನೆ ಮರ್ಯಾದೆ ತೆಗಿಯಾಕ ನಿಂತು ಬಿಟ್ಟಾರ ನೋಡ್ಯವ್ವ ಇಬ್ರು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ವಾತು. ಏನ್ ಮಾಡ್ತಾನಂತೆ ಹುಡುಗ, ಹೆಂಗದಾನಂತೇಳಿ ಕೇಳಿವ ಚಂದಗ ಎಲ್ಲ.
ಕೇಳೇನ್ರಿ ಅತ್ತಿಗೆ, ಹುಡುಗ ಬಡವ್ರ ಮನೆ ಹುಡುಗಂತ್ರಿ. ಬಡವ್ರ ಮನೆ ಹುಡುಗರಂದ್ರೆ ಭಾಳ ಚಲೋ ಇರ್ತಾರೆ ಅತ್ತಿ. ಅದಕ್ಕೆ ಏನು ಯೋಚನೆ ಮಾಡೋದು ಬ್ಯಾಡ್ರಿ. ಆಮೇಲೆ ಏನೋ ಕೆಲಸ ಮಾಡ್ಕೊಂಡು ಹೋಗತ್ತಾನಂತ್ರಿ. ಅದೆಲ್ಲ ಏನಂತ ಹೇಳಿ ಅವ್ರನ್ನ ಭೇಟಿ ಆದ್ಮೇಲೆ ನೀನು ಮಾತಾಡುವ ಅತ್ತಿಗೆ ಅಂತ ಎಲ್ಲ ಕೇಳಿದಳ್ರಿ. ಆಯ್ತು ಬಿಡು ಮಧು ಅಂತ ಹೇಳೀನ್ರಿ ನಾನು.
ಇವ ನೋಡ್ಯವ, ನಾವು ನೋಡಿದ ಹುಡುಗ ನೋಡಿ ಹೆಂಗದಾನಂತೇಳಿ.
ಹಾಂ, ಚಂದರಲ್ಲ ಅತ್ತಿಗೆ ಇವರು, ಭಾಳ ಚಂದ ರೀ ಅತ್ತಿ ಇವರು. ಏನು ಮಾಡ್ತಾರಂತ್ರಿ ಇವರು?
ನಾವೇನು ಏನು ಕೇಳಿಲ್ಲವ, ಅವ್ರದ್ದು ಏನೋ ಹಳ್ಳ್ಯಾಗಂತ ಯಾವುದೋ ಊರಂದ್ರು. ನಾನೇನೋ ಕೇಳಿಲ್ಲ, ಎಲ್ಲೋ ಊರಾಗ ಕೆಲಸ ಮಾಡತ್ತಾನಂದ್ರು. ಹೌದನ ಅಂತನ್ನಿ. ಮತ್ತೆ ಈಗ ಈಕಿ ಎಲ್ಲ ಒಪ್ಕೋಬೇಕಲ್ಲ, ನಾಳೆ ಆಮೇಲೆ ನಾವು ಮುಂದೆಲ್ಲ ಕೇಳಿ ಮಾತಾಡಕ್ ಬರ್ತೈತಿ. ಸುಮ್ಮ ಫಸ್ಟ್ ಎಲ್ಲ ನಾವೆಲ್ಲ ಕೇಳ್ಕೊಂಡ ಆಮೇಲೆ ನಾವು ಹ್ಞೂ ಅಂದ ಎಲ್ಲಿ ಮೊದಲು ಈಕಿಂದೆಲ್ಲ ಸುದ್ದ ಬಗೆಹರ್ಸೋಣ ನೋಡೋಣ, ಆಮೇಲೆ ಮಾತಾಡಿದ್ರಾತು. ನೋಡೋಣ ತಗೋ, ಆಮೇಲೆ ಯೋಚನೆ ಮಾಡೋಣ. ಏಕೆ ಎಲ್ಲ ಸರಿಯಾಗಿ ಕೇಳ್ಕೊ, ಆಮೇಲೆ ಏನೇನೈತೆ ಅದನ್ನೆಲ್ಲ ಮಾತಾಡ್ಕೊಂಡ್ರಾಯ್ತು. ಏನು ಭೇಟಿ ಮಾಡಿಸ್ತಾನಂದ ಅನ್ನಾಗ ನಿನಗೆ?
ಹ್ಞೂ ಐತಿ, ಬೆಟ್ ಮಾಡಿಸ್ತಾನಂದಾಡ್ರಿ. ಹೊರಗಡೆ ಹೋಗ್ಬಾರ್ನು ಅದಕ್ಕೆ ನಾಷ್ಟ ಆದ್ಮೇಲೆ ಅವ್ರನ್ನ ನಿನಗೆ ಬೆಟ್ ಮಾಡಿಸ್ತಾನು. ನೀ ಏನೇ ಕೇಳಬೇಕು ಎಲ್ಲ ಕೇಳು, ನೀನೆಲ್ಲ ತಿಳ್ಕೊ, ನಿನಗೆ ಇಷ್ಟ ಆದ್ರೆ ಆಮೇಲೆ ಬಂದು ಅಮ್ಮನ ಜೊತೆ ಮಾತಾಡು ಅಂತ ಹೇಳ್ರಿ.
ಹೌದು, ಸರಿ ಆಯ್ತು ಹಂಗಾರೆ. ಏನೇನ ಎಲ್ಲ ನೀನು ಸರಿಯಾಗಿ ಕೇಳ್ಕೊ. ನೀನು ಕೇಳ್ಕೊಂಡು ಆದ್ಮೇಲೆ ನಿನ್ನ ಜೊತೆ ಬೇಕಿರ್ತಾರೆ ತರುಣನ್ನು ಕರ್ಕೊಂಡು ಹೋಗು. ಎಲ್ಲ ಕೇಳ್ಕೊಂಡು ವಿಚಾರ ಮಾಡಿ ಆಮೇಲೆ ನಾವು ಮಾತಾಡಕ್ ಬರ್ತೈತಿ.
ಬೇಡ ಅತ್ತೆ, ನಾನು ಒಬ್ಬಾಕೆ ಹೋಗ್ತೀನಿ. ಸುಮ್ಮನೆ ಅವ್ರನ್ನ ಯಾಕೆ ಕರ್ಕೊಂಡು ಹೋಗೋದು, ಅವರು ಪಾಪ ಮನಸ್ಸು ಸರಿ ಇಲ್ಲ. ನಾನು ಅಷ್ಟೇ ಹೋಗಿ ಬರ್ತೀನಿ. ಏನಂತ ಹೇಳಿ ನಿಮ್ಗೆ ಆಮ್ಯಾಗ ನಾನು ತಿಳಿಸ್ತೀನಿ ಅತ್ತಿ ಬಂದು.
ಏನು ಮಾಡೋದು ನೋಡುವ, ಮಕ್ಕಳು ಹುಟ್ಟಿದ ಮ್ಯಾಗ ಚಂದಾಗ ಬೆಳೆಸಬೇಕು. ನಾವು ಸ್ಟ್ರಿಕ್ಟ್ನಾಗ ಇಟ್ಕೊಂಡು ಕರೆ ಏನು ಮಾಡೋದು? ಹಾಸ್ಟೆಲ್ಗೆ ಇಡ್ತಾವಲ್ಲ, ಹಾಸ್ಟೆಲ್ಗೆ ಇಟ್ಟ ಮ್ಯಾಲ ಹುಡುಗರು ಒಬ್ಬೊಬ್ರು ಚೇಂಜ್ ಆಗಿಬಿಡ್ತಾರೆ. ಒಂದೊಂದು ಎಂಥ ಚಂದ ಸಾಲಿ ಕಲಿತಿರ್ತಾವು. ನಮ್ಮ ಮಕ್ಳು ಬರೀ ಲವ್ ಮಾಡಿನಿ, ಅದನ್ನ ಮಾಡೀನಿ ಇಂಥ ಅದ ಮಾಡ್ಕೊಂತ ಹೋಗತ್ತಾವ. ಏನ್ಯವ ನಮಗೂ ಸಾಕಾಗ್ಬಿಟ್ಟತ್ ನೋಡಿವ ಮೀನಾ.
ಇರಲಿ ಬಿಡಿ ಅತ್ತೆ, ಎಷ್ಟೊಂದು ಯೋಚನೆ ಮಾಡಿದ್ರು ಅಷ್ಟೆ. ನಾವು ಇಷ್ಟಪಟ್ಟಿರೋರ್ನ ಮದುವೆ ಆದ್ರೆ ನಮ್ಮ ಜೀವನ ಸುಖವಾಗಿರ್ತದೆ ಅನ್ನೋದು ನನಗೆ ಇವಾಗ ಅನ್ಸತೈತಿ. ಇಲ್ಲ ಅಂದ್ರೆ ನೋಡ್ರಿ, ಇವಾಗ ಅವ್ರಿಗೆ ನನಗೆ ನನ್ನ ಜೊತೆ ಇಷ್ಟ ಇಲ್ಲ, ಅವ್ರು ನನ್ನ ಜೊತೆ ಜೀವನ ಮಾಡಬೇಕು. ಆದ್ರೆ ಹಂಗೆ ಆಗ್ಬಾರ್ದ್ರಿ ಮದೊಂದು ಜೀವನನು. ಅವ್ರ ಜೀವನ ಆದರೂ ಅವ್ರು ಇಷ್ಟಪಟ್ಟವ್ರ ಜೊತೆನೇ ಇರಲಿ ಅನ್ನೋದು ನನ್ನ ಆಸೆ ರೀ. ನೋಡ್ರಿ ಅತ್ತಿ, ನೀವು ಹೆಂಗಂತೀರಿ ಹಂಗಾರಿ. ಹಿಂದಾಗಡೆ ಮತ್ತು ನೀವು ಇಷ್ಟ ಇದ್ರೆ ಆಕಿಗೆ ಮದುವೆ ಮಾಡಿರಿ, ಇಲ್ಲ ಅಂದ್ರೆ ನಿಮ್ಗೆ ಯಾರು ಇಷ್ಟ ಇರುತ್ತದೋ ಅವ್ರ ಜೊತೆನೇ ಮದುವೆ ಮಾಡಿರಿ.
ನೀನು ಮಾಡು, ಅವ್ರನ್ನ ನೋಡು, ಅವ್ರ ಜೊತೆ ಮಾತಾಡು. ನಿನಗೆ ಚಲೋ ಅನ್ಸಿದ್ರೆ ಮನೆಗೆ ಕರ್ಕೊಂಡು ಬಾ, ನಾವು ಮಾತಾಡಿ ಬಿಡ್ತೀವಿ. ನೋಡೋನು ಏನೇನಾಗ್ತತೆ ಅಂತ ಹೇಳಿ.
ಸರಿ ಅತ್ತಿ, ಅಷ್ಟೇ ಮಾಡ್ತೇನೆ ರೀ.
ನಡಿ, ಇವಾಗ ನಾಷ್ಟ ಮಾಡೋಣ್ರಿ ಎಲ್ಲಾರು. ತರುಣ್ ಸ್ನಾನ ಆಯ್ತು?
ಸ್ನಾನ ಆಯಿತು ಅನ್ಸುತ್ತೆ ಅತ್ತಿ. ನಾನು ಅವಾಗ ಹೋದಾಗ ಬ್ರಷ್ ಮಾಡತ್ತ ಹೇಳಿ ಬನ್ನಿ. ಸ್ನಾನ ಮಾಡತ್ತಿದ್ರು, ಇವಾಗ ಸ್ನಾನ ಆಗಿರ್ಬೇಕು ಅತ್ತಿ. ಬರೀ ಅತ್ತಿ, ಹೋಗೋಣ. ಹಾಲ್ನಾಗ ಎಲ್ಲ ತೊಗೊಂಡು ಬರ್ಲಿ ಅತ್ತಿ, ಪ್ಲೇಟ್ ಅದು.
ಹ್ಞೂ, ಪ್ಲೇಟು ಒಂದು ಎರಡು ಚರಿಗೆ ನೀರು ತೊಗೊಂಡ್ ಬಾ. ಅಲ್ಲೇ ಎಲ್ಲರೂ ಕುತ್ಕೊಂಡು ನಾಷ್ಟ ಮಾಡೋಣ. ಅಲ್ಲೆಲ್ಲ ಡೈನಿಂಗ್ ಟೇಬಲ್ ಇತ್ತು, ಇಲ್ಲೆಲ್ಲ ಕೆಳಗೆ ಚಾಪೆ ಹಾಸ್ತಾನೋ ಅಷ್ಟು ಕುಂತ ನಾಷ್ಟ ಮಾಡಿದ್ರಾಯ್ತು. ಮನ್ಯಾಗ ಹುಡುಗರು ಇದ್ರ ಗಲ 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 ಚಿಲಿಪಿಲಿ ಅಂತ ಗ್ಯಾಸ ಓಡಾಡ್ತಿರ್ತಾರ. ನೋಡೋನು, ನಮ್ಮ ತರುಣ್ಗೂ ನಿನ್ನ ಮ್ಯಾಲ ಮನಸ್ಸು ಬಂದ ಅವ ಒಪ್ಕೊಂಡ ನಿಮ್ಮ ಜೀವನ ಸರಿ ಹೋಗಿ ನಿಮಗೂ ಒಂದು ಮಕ್ಕಳಾದ್ರ ನಮಗಷ್ಟೇ ಸಾಕು.
ಹ್ಞೂ ರೀ ಅತ್ತಿ, ನನಗೂ ಅದು ಆಸೆ ಐತ್ರಿ. ನೋಡೋಣ್ರಿ, ಅವ್ರ ಜೊತೆ ಮಾತಾಡಿನಿ, ಅವರು ನನ್ನ ತಪ್ಪಾಯ್ತಂತ ಎಲ್ಲ ಕೇಳಿರ್ರಿ. ನನಗೆ ಭಾಳ ಖುಷಿ ಆಯ್ತು ರೀ ಅವ್ರು ಕೇಳಿರೋದು ಮಾತು. ಅವಳನ್ನ ನಾನು ನಿನ್ನ ಸತ್ರು ನೋಡಲ್ಲ, ಅವಳ ಫೋನ್ ನಂಬರೆಲ್ಲ ಬ್ಲಾಕ್ ಮಾಡೀನಿ ಅಂತ ಎಲ್ಲ ಹೇಳಿರ್ರಿ. ನನಗೆ ಅಷ್ಟು ಖುಷಿ ಆಯ್ತು ರೀ ಅತ್ತಿ.
ಹೌದು, ಹಿಂಗೆಲ್ಲ ಹೇಳಿದ ಅವ? ಚಲೋ ಆದ್ ಬಿಡು ಹಂಗಾರ. ನನಗೂ ಭಾಳ ಖುಷಿ ಆಯ್ತು. ಇದನ್ನೆಲ್ಲ ಕೇಳಿ ನನಗೂ ಭಾಳ ಖುಷಿ ಆಯ್ತು. ನೀವು ಇಬ್ರು ಜೀವನ ಸರಿ ಹೋದ್ರೆ ನನಗೆ ಅಷ್ಟೇ ಸಾಕು. ಯಾಕಂದ್ರೆ ನೀನು ನನ್ನ ಮಗಳ, ಅವು ನನ್ನ ಮಗ. ಈ ನೀವಿಬ್ರು ಚೆನ್ನಾಗಿದ್ರ ನಾವು ಸಂತೋಷವಾಗಿರ್ತೀವಿ. ಸಾಯೋ ಮುದುಕರು ನಾವು ಯಾವಾಗ ಸಾಯ್ತಾವ ಅನ್ನೋದು ಗೊತ್ತಿಲ್ಲ. ನಾವು ಮೊಮ್ಮಕ್ಕಳು ನೋಡಿ ಸಾಯ್ಬೇಕನ್ನೋ ಆಸೆ ಒಂದ ಐತ್ ನಮಗ.
ಆಯ್ತು ರೀ ಅತ್ತಿ. ಒಂದು ವರ್ಷದಾಗ ಅವ್ರು ನನ್ನ ಇವಾಗ ಒಂದು ತಿಂಗಳದಾಗ ಅವ್ರು ನನ್ನ ಜೊತೆ ಜೀವನ ಮಾಡಕ್ಕೆ ಒಪ್ಕೊಂಡ್ರೆ, ಸಂಸಾರ ಮಾಡಿದ್ರೆ, ಆಮೇಲೆ ನಿಮ್ಮ ಕೈಗೆ ನಾ ಒಂದು ಮಗು ಕೊಡ್ತೀನಿ ರೀ ಅತ್ತಿ.
ಸರಿಪಾ, ಹೋಗುನು. ಪಾಪ ನಿಮ್ಮ ಮಾವ ಹಸುವಾಗಿರ್ಬೇಕು.
ನಡೀರಿ ಅತ್ತಿ ನೀವು, ನಾನು ಪ್ಲೇಟು ಆಮೇಲೆ ನೀರು ತೊಗೊಂಡು ಬರ್ತೀನಿ.
ಇಲ್ಲ, ಮೊದಲು ಹೋಗಿ ತರುಣ್ನ ಮದನ್ನ ಕರ್ಕೊಂಡ್ ಬಾ. ಆಮೇಲೆ ಬೇಕಿದ್ರೆ ಪ್ಲೇಟ ನೀರ ತಗೊಂಡ್ ಬರುವಂತೆ.
ಸರಿ ಆಯಿತು ಅತ್ತೆ. ಪಾಪ ಅತ್ತೆ ಅವರು ಎಷ್ಟು ಬೇಜಾರು ಮಾಡ್ಕೊಂಡಾರ. ದೊಡ್ಡ ಮಗ ನೋಡ್ರೆ ಹಿಂಗೆ ಮಾಡಿದ, ಸಣ್ಣ ಮಗಳು ನೋಡ್ರೆ ಹಿಂಗೆ ಮಾಡತ್ತಾಳ ಅಂತೇಳಿ ಎಷ್ಟು ಬೇಜಾರು ಮಾಡ್ಕೊಳತ್ತಾರ. ನಮ್ಮ ವಿಕ್ಕಿನೂ ವಿಚಾರಿಸ್ಕೋಬೇಕು, ಅವ್ನು ಏನು ಮಾಡ್ತಾ ಇದ್ದಾನೋ, ಅವ್ನು ಹೆಂಗಿದಾನೋ ಅಂತೇಳಿ. ಅವನು ಮತ್ತೆ ಹಿಂಗೆ ಮಾಡ್ಕೊಂಡು ಹೋದ್ರೆ ಏನು ಮಾಡೋದು? ಆದರೂ ಅವ್ನು ಯಾರನ್ನ ಇಷ್ಟಪಡ್ತಾನೋ ಅವ್ರನ್ನ ಮದುವೆ ಮಾಡಂತೇಳಿ ನಾನು ಅಮ್ಮಗೆ ಹೇಳ್ಬಿಡ್ತಾನೆ. ಯಾಕಂದ್ರೆ ಅವ್ರ ಇಷ್ಟಪಟ್ಟವ್ರಿಗೆ ನಾವು ಮದುವೆ ಮಾಡ್ಸಿದ್ರೆ ಚಲೋ ಇರ್ತೈತಿ. ಅವ್ರು ಬಲವಂತವಾಗಿ ನಾವು ಬೇರೆದವ್ರನ್ನ ಮದುವೆ ಮಾಡಿಬಿಟ್ರೆ ಅವ್ರ ಜೀವನನೂ ಹಾಳಾಗ್ತತಿ, ಇವನ ಜೀವನನೂ ಹಾಳಾಗ್ತತಿ. ಅದನ್ನ ನೋಡಿ ನಮ್ಮ ಅಮ್ಮನೂ ಭಾಳ ಸಂಕಟ ಪಡ್ತಾಳೆ. ನಮ್ಮಮ್ಮನ ಸಂಕಟ ಪಡೋದು ನೋಡಿ ನನಗೂ ಬೇಜಾರಾಗ್ತತಿ. ಅದಕ್ಕಾಗಿ ವಿಕ್ಕಿನೂ ಹೋಗಿ ನಾನು ವಿಚಾರಿಸ್ಕೊಂಡ್ ಬರಬೇಕು, ಹೇಗೆ ಹೇಗೆ ಏನೇನು ಅಂತ ಹೇಳಿ. ಮಧು ನಾನು ನೋಡಿದ್ರೆ ಎಷ್ಟು ಒಳ್ಳೇಕಿ, ಆಕೆಲ್ಲ ಲವ್ ಮಾಡಿರಂಗಿಲ್ಲ ಅಂತ ಅನ್ಕೊನಿ. ಆದ್ರೆ ಆಕಿನೂ ಕೂಡ ಲವ್ ಮಾಡತ್ತಾಳಂತ. ಇವಾಗಿನ ಕಾಲದಾಗ ಲವ್ ಅನ್ನೋದು ಒಂದು ಟ್ರೆಡಿಷ್ನಲ್ ಆಗಿಬಿಟ್ಟತಿ. ಏನು ಮಾಡೋಕ್ಕಾಗ್ತತಿ? ಸರಿ, ಅವ್ರನ್ನ ನಾಷ್ಟ ಮಾಡಕ್ಕೆ ಕರ್ಕೊಂಡು ಬರ್ತೀನಿ ಹೋಗಿ.
ರೀ, ಸ್ನಾನ ಆಯ್ತಾ?
ಹಾಂ ಮೀನಾ, ಆಯಿತು.
ಬನ್ರಿ ಆಗಿದ್ರೆ. ಮಾವಾರು ಟಿಫಿನ ಹೊರಗಡೆನೆ ತೊಗೊಂಬಂದಾರಂತ, ಅದಕ್ಕಾಗಿ ಅತ್ತೆ ಏನು ಮಾಡಕ್ಕೆ ಹೋಗ್ಬೇಡ ಅಂದರು. ನಾನು ನೋಡಿದ್ರೆ ನಿಮ್ಗೆ ಚಪಾತಿ ಮಾಡ್ತೇನೆ ಅಂತ ಹೇಳಿದ್ನಿ. ಮಧ್ಯಾಹ್ನ ಚಪಾತಿ ಮಾಡು ಅಂತ ಹೇಳಿದಾರೆ. ಮಧ್ಯಾಹ್ನ ಚಪಾತಿ ಮಾಡ್ತೀನಿ ರೀ. ಇವಾಗ ಮಾವಾರ ಟಿಫಿನ್ ತೊಗೊಂಬಂದಾರಂತ, ಬರ್ರಿ ಅದನ್ನ ತಿನ್ನೋನು.
ಹೌದಾ, ಅಪ್ಪ ತೊಗೊಂಬಂದಾರಂತ? ಅಲ್ಲ, ಅಪ್ಪ ಯಾವಾಗ ತರವರಲ್ಲ, ಇವಾಗ ಯಾಕೆ ನಾಷ್ಟ ತೊಗೊಂಬಂದಾರಂತ?
ಅವರಿಗೆ ನಾವಿಬ್ರು ಸರಿ ಹೋಗಿದ್ ನೋಡಿ ಭಾಳ ಖುಷಿಯಾಗಿ ಇವತ್ತು ಪಾಪ ಮೀನಾಗ ಏನು ನಾಷ್ಟ ಮಾಡಬೇಡ ಅಂತೇಳಿ ನಾನೇ ತೊಗೊಂಬರ್ತೇನೆ ಹೊರಗಡೆ ಅಂತೇಳಿ ತೊಗೊಂಬಂದಾರಂತ್ರಿ.
ಹೌದು, ಆಯಿತು ಬಿಡಂಗಾದ್ರೆ. ಸರಿ ನಡಿ, ನಾನು ಬರ್ತೀನಿ.
ನಿಮ್ಗೇನು ಬೇಜಾರಿಲ್ಲ ಅಲ್ವಾ ಚಪಾತಿ ಮಾಡ್ಲಿಕ್ಕೆ?
ಅಯ್ಯೋ, ನನಗೆ ಯಾಕೆ ಬೇಜಾರು ಮೀನಾ, ನಡಿ ಹೋಗೋಣ.
ಸರಿ ಬನ್ನಿರಿ.